ಎಲ್ರಿಗೂ ನಮಸ್ಕಾರ. ಆರ್ ಆರ್ Malnad ಬ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಶಿವರಾತ್ರಿ. ನಾನು ಈಗ ಹೋಗಬೇಕಿತ್ತು ದೇವಸ್ಥಾನಕ್ಕೆ, ಬಟ್ ಇದೊಂದು ವ್ಲಾಗ್ಸ್ನ ಮಾಡಿಸ್ ಮಾಡಿ ಕೊನೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನ ಅಂದಿದ ತಕ್ಷಣ ನೀವು ಅಂದ್ಕೊಂಡಿರ್ಬೋದು, ಸಿಟಿ ಕಡೆ ಎಲ್ಲ ಇವಾಗ ಈಶ್ವರನ ದೇವಸ್ಥಾನ ಇರುತ್ತೆ, ಆಮೇಲೆ ಗಣಪತಿ ದೇವಸ್ಥಾನ ಇರುತ್ತೆ, ಪ್ರತ್ಯೇಕವಾದ ದೇವರುಗಳಿಗೆ ಅವರದೇ ಆದ ಗುಡಿಗಳಿರುತ್ತೆ. ಸೊ ಆ ಥರ ದೇವಸ್ಥಾನ ಅಂತ ನೀವು ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಆ ಥರ ದೇವಸ್ಥಾನ ಆಗಿದ್ದಿದ್ರೆ ನಾನು ಕೂಡ ನಿಮ್ಮನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಾ ಇರಲಿಲ್ಲ. ಬಟ್ ಇಲ್ಲಿ ಮನೆತನಗಳಿಗೆ ಅವರದೇ ಆದ ಪ್ರತ್ಯೇಕವಾದ ದೇವಸ್ಥಾನಗಳಿರುತ್ತೆ. ಆಮೇಲೆ ಅವರದೇ ಆದ ಒಂದು ಕೆಲವೊಂದು ಪದ್ಧತಿಗಳಿರುತ್ತೆ, ಅದು ಅವರ ಮನೆತನಕ್ಕೆ ಮಾತ್ರ ಸೀಮಿತವಾಗಿರೋ ಅಂಥದ್ದು. ಸೊ ಅಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಅಂದ್ಕೊಂಡಿರ್ಬೋದು ಕೇವಲ ಒಂದು ಅಥವಾ ಎರಡು ದೇವಸ್ಥಾನ ಒಂದು ಮನೆತನಕ್ಕೆ ಇರುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ. ಒಂದು ಮನೆತನಕ್ಕೆ ಸಾಕಷ್ಟು ದೇವರುಗಳಿರುತ್ತೆ. ಆಮೇಲೆ ಕೆಲವೊಂದು ದೇವರುಗಳ ಹೆಸರನ್ನ ನೀವು ಕೇಳೇ ಇರೋದಿಲ್ಲ. ಸೊ ಅಂಥ ದೇವರುಗಳು ನಮ್ಮಲ್ಲಿರುತ್ತೆ. ಅದು ಮಲೆನಾಡಿನಲ್ಲಿ ಬೆಳ್ಕೊಂಡ್ಬಂದಂತಹ ಆಚಾರ ವಿಚಾರ ಪದ್ಧತಿಯಾಗಿರುತ್ತೆ. ಇನ್ನೂ ಒಂದು ವಿಷಯ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಅವರದೇ ಆದ ಇತಿಹಾಸ ಇರುತ್ತೆ. ಅಂದರೆ ಅವರ ಪೂರ್ವಜರು ಏನಿರ್ತಾರೆ ಅವರು ಅವರದೇ ಆದ ಇತಿಹಾಸನ ಹೊಂದಿರ್ತಾರೆ. ಆದರೆ ಕಾಲಕ್ರಮೇಣ ಏನಾಗುತ್ತೆ ಅಂತ ಅಂದರೆ, ನಾವು ಒಂದು ನಮ್ಮ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದು ಸಿಟಿನಲ್ಲಿ ಬಂದು ಸೆಟ್ಲ್ ಆಗಿರ್ತೀವಿ. ಸೊ ಆ ಟೈಮಲ್ಲಿ ನಮ್ಮ ಪೂರ್ವಜರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ, ನಮ್ಮ ಮೂಲ ದೇವರುಗಳ ಬಗ್ಗೆನೂ ನಾವು ವಿಚಾರಿಸೋದಕ್ಕೂ ಹೋಗೋದಿಲ್ಲ. ಅಲ್ಲಿರುವಂತಹ ಸಿಟಿನಲ್ಲಿರುವಂತಹ ಒಂದು ದೇವರಿಗೆ ಪೂಜೆ ಮಾಡ್ತೀವಿ. ಹಂಗೆ ಕಾಲಕ್ರಮೇಣ ಬರ್ತಾ ಬರ್ತಾ ನಮ್ಮ ಹಿಂದಿನ ಒಂದು ಆಚಾರ ವಿಚಾರ ಪದ್ಧತಿಗಳ ಬಗ್ಗೆ ಅಳಿಸಿ ಹೋಗಿರುತ್ತೆ. ಆದರೆ ಕೆಲವೊಂದು ಕಡೆ ಮಾತ್ರ ಅದು ಉಳ್ಕೊಂಡು ಬಂದಿರುತ್ತೆ. ನಮ್ಮ ಮಲೆನಾಡ ಭಾಗದಲ್ಲಿ ಅದು ಉಳಿದಿದೆ. ಹಾಗೆ ಕೆಲವೊಂದು ಕಡೆ ಇರುತ್ತೆ, ನಮ್ಮಲ್ಲಿ ಮಾತ್ರ ಅಂತ ನಾನು ಹೇಳೋದಿಲ್ಲ, ಕೆಲವೊಂದು ಕಡೆ ಆ ಪದ್ಧತಿಗಳು ಉಳ್ಕೊಂಡು ಬಂದಿರುತ್ತೆ. ಸೊ ಎಷ್ಟೋ ಕಡೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಈಗ ಸಿಟಿ ಜನ ಎಲ್ಲ ಇರ್ತೀರಲ್ಲ, ಅಂದರೆ ಸಿಟಿನಲ್ಲಿ ವಾಸ ಮಾಡ್ತಾ ಇರೋರು ಅವರ ಮೂಲ ಇತಿಹಾಸನ ಮರೆತು ಹೋಗಿರ್ತಾರೆ. ಹಾಗಾಗಿ ನಾನು ಇವತ್ತು ನಮ್ಮ ಪೂರ್ವಜರ ಕಾಲದ ದೇವಸ್ಥಾನಗಳು, ಆಚಾರ ವಿಚಾರ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಡುವಂತಹ ಸಣ್ಣ ಪ್ರಯತ್ನನ ಮಾಡ್ತಾ ಇದ್ದೀನಿ. ಕೇವಲ ನಾನು ಮಾತ್ರ ಹೋಗೋದಲ್ಲ, ನನ್ನೊಟ್ಟಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ನಮ್ಮ ದೇವರುಗಳಿಗೆ ನಾನು ಮಾತ್ರ ಅಲ್ಲ, ನೀವು ಕೂಡ ಬ್ಲೆಸ್ ಮಾಡ್ಕೊಳ್ಳಿ. ನಿಮ್ಮ ಪರವಾಗಿ ನಾನು ಕೂಡ ಬ್ಲೆಸ್ ಮಾಡ್ಕೋತೀನಿ. ಶಿವರಾತ್ರಿ ಹಬ್ಬದ ಶುಭಾಶಯನ ಎಲ್ರಿಗೂ ತಿಳಿಸ್ತಾ, ಆ ಈಶ್ವರ ಎಲ್ಲರಿಗೂ ವರ್ಷ ಪೂರ್ತಿ ಆರೋಗ್ಯ, ಆಯಸ್ಸು, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲನೂ ಕೊಟ್ಟು ಕರುಣಿಸ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ಗೆ ನಾವು ಹೋಗೋಣ.
ಇದು ನಾವು ನಮ್ಮ ಮನೆಯಿಂದ ಹೋಗ್ತಾ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ಕ್ಲಾರಿಟಿ ಬರಲಿಲ್ಲ ಅಂದರೆ. ಅಂದರೆ ನನ್ನ ಮಗಳು ಫ್ರಂಟಲ್ಲಿ ಕೂತ್ಕೊಂಡು ಅವಳು ಮೊಬೈಲ್ ಇಟ್ಕೊಂಡಿದ್ದಾಳೆ, ಬಟ್ ಅವಳಿಗೆ ತುಂಬಾ ಶೇಕ್ ಆಗ್ತಾಯಿತ್ತು, ಹಿಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋ ನಿಮಗೆ ಅಷ್ಟು ಕ್ಲಿಯರ್ ಬಂದಿಲ್ಲ ಅಂದರೆ ನಾನು ಮತ್ತೊಮ್ಮೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಅಲ್ಲಿಂದ ಇಲ್ಲಿ ತನಕ ಬರೋ ತನಕ ರೋಡ್ ಒಂದು ಸ್ವಲ್ಪ ಪರವಾಗಿಲ್ಲ, ತಾರ್ ರೋಡ್ ಇತ್ತು. ಬಟ್ ಇಲ್ಲಿಂದ ತುಂಬಾ ಕಷ್ಟ ಹೋಗೋದು, ಯಾಕಂದರೆ ರೋಡು ಇಲ್ಲಿ ಅಷ್ಟು ಚೆನ್ನಾಗಿಲ್ಲ. ಇದೊಂದು ಹದಿನೈದು ವರ್ಷ ಆಯಿತು ನಮಗೆ ರೋಡ್ ಮಾಡಿ. ಇದು ಇವಾಗ ಹಳೇದಾಯ್ತಲ್ವ ತಾರ್ ರೋಡು. ಇಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಆ ರೋಡುಗಳ ಆಯಸ್ಸು ಕಡಿಮೆ ಅಂತಲೇ ಹೇಳ್ಬೋದು. ಆಮೇಲೆ ಈ ತಾರೆಲ್ಲ ಕಲ್ಲೆಲ್ಲ ಹಾಕಿರ್ತಾರಲ್ವ, ದೊಡ್ಡ ದೊಡ್ಡ ಕಲ್ಲು, ಅದೆಲ್ಲ ಕಿತ್ತಿ ಆಚೆ ಬಂದುಬಿಟ್ಟಿತ್ತು. ಬೈಕ್ ರೈಡ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ವೆಹಿಕಲ್ ಹೋಗ್ಬೇಕಂದ್ರೆ. ಸೊ ಇವರು ಮಂಡಲ್ ಕಡೆಯಿಂದ ಮಾಡಿಸ್ಕೋಬೋದು, ಅವರು ಮಣ್ಣು ಹಾಕಿ ಎಲ್ಲ ರೋಡ್ ಮಾಡಿಕೊಡ್ತಾರೆ. ತಾರು ಹಾಕಲಿಲ್ಲ ಅಂದರೂ ಮಣ್ಣು ರೋಡ್ ಮಾಡಿಕೊಡ್ತಾರೆ. ಬಟ್ ಇವ್ರು ಅದು ಯಾಕೋ ಇನ್ನೂ ಅರ್ಜಿ ಕೊಟ್ಟಿಲ್ಲ, ಮಾಡಿಕೊಟ್ಟಿಲ್ಲ. ಸೊ ಹಾಗಾಗಿ ಅದು ಹಾಗೇ ಇದೆ. ಇಲ್ಲಿಂದ ನನಗೆ ಹೋಗಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಹೆಚ್ಚಾಗಿ ನಾನು ಈ ರೋಡಲ್ಲಿ ಯಾರನ್ನು ಕೂಲಿಸ್ಕೊಂಬರೋದಿಲ್ಲ. ನಾನು ನನ್ನ ಮಗಳು ಇಬ್ಬರೇ ಬರ್ತೀವಿ, ಹೇಗೋ ಮೇಂಟೈನ್ ಮಾಡ್ಬೋದು. ಈ ಗಾ ಈ ರೋಡಲ್ಲಿ ಗಾಡಿ ರೈಡ್ ಮಾಡೋದಂದರೆ ನನಗೆ ಸ್ವಲ್ಪ ಕಷ್ಟನೇ. ಅಂತೂ ಇಂತೂ ಹೇಗೋ ನಿಮ್ಮನ್ನು ನಾನಿಲ್ಲಿ ಕರ್ಕೊಬರ್ಬೇಕು ಅಂತ ಹೇಳಿ ನನ್ನ ಮಗಳ ಹತ್ರ ನಾನು ಮೊಬೈಲ್ ಕೊಟ್ಬಿಟ್ಟು ಕೂರಿಸಿದ್ದೆ. ಪಾಪ ಅವಳು ಅವಳ ಕೈಯಲ್ಲಿ ಆದಷ್ಟು ಅವಳು ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ಬಂದಿದ್ಲು. ಅಲ್ಲಿಂದ ಇಲ್ಲಿ ತನಕ ಬರೋವರೆಗೂ ಯಾವುದೇ ರೀತಿ ಮನೆ ಇಲ್ಲ. ಸಾಧಾರಣ ಒಂದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ ಇಲ್ಲಿಗೆ ಬರಬೇಕಂದ್ರೆ ರೋಡಲ್ಲಿ. ಹಾಗೆ ನಿಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟು, ನಾನಿವತ್ತು ವಿಡಿಯೋ ಏನು ಮಾಡ್ತಾಯಿದ್ದೀನಿ, ಸೊ ಅದರಲ್ಲಿ ವಾಯ್ಸ್ ಏನೋ ಚೇಂಜಸ್ ಬಂದಿದೆ ಅಂತ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಅಷ್ಟು ಕ್ಲಿಯರ್ ಇಲ್ಲ. ಆದ್ರೂ ನಾನು ನಿಮಗೆ ಈ ಪ್ಲೇಸ್ನ ತೋರಿಸ್ಬೇಕು ಅಂತ ಹೇಳಿ ಆವತ್ತಿಂದ ನಾನು ಸ್ಟೋರ್ ಮಾಡಿಟ್ಟಿದ್ದೆ ವಿಡಿಯೋನ, ನಾನು ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಇವತ್ತು ನಾನು ಇದನ್ನು ಫಿನಿಷ್ ಮಾಡಲೇಬೇಕು ಅಂತ ಹೇಳಿ ಸ್ವಲ್ಪ ವಾಯ್ಸು ಸ್ವಲ್ಪ ಪರವಾಗಿರಲಿಲ್ಲ, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಏನಾದರೂ ಚೇಂಜಸ್ ಇತ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿಗೆ ನಾವು ರೋಡ್ ತೋರಿಸೋ ಕಾರ್ಯಕ್ರಮನ ಎಂಡ್ ಮಾಡ್ತಾ ಇದ್ದೀವಿ. ಇನ್ನು ಮನೆ ಹತ್ರ ಹೋಗಿ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಇದು ಮನೆ ಹಿಂದೆಗಡೆ ಬಂದ್ವಿ ನಾವು. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಹಿಂಭಾಗದಿಂದ ಬಂದ್ವಿ. ಇದು ಮನೆಗೆ ಮತ್ತು ದೇವಸ್ಥಾನಕ್ಕೆ ಓಡಾಡುವಂತಹ ರೂಟು. ಸೊ ಆವಾಗ ಒಂದು one ten fifteen years back, ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಾವು ಅಪ್ಪ ಅಮ್ಮ ಅಕ್ಕ ಎಲ್ಲ ಇಲ್ಲೇ ಇದ್ವಿ. ಚಿಕ್ಕಪ್ಪ ಅವರೆಲ್ಲ ಒಟ್ಟಿಗಿದ್ವಿ. ಆವಾಗ ನಮ್ಮ ತಮ್ಮ ಅವರೆಲ್ಲ ಚಿಕ್ಕ ಚಿಕ್ಕಕ್ಕಿದ್ರು. ಸೊ ನಮಗೆ ಈ ಜಾಗ ಎಲ್ಲ ತುಂಬ ಇಷ್ಟ. ಇಲ್ಲಿ ತುಂಬ ಓಡಾಡಿದ್ದೀವಿ, ಕಾಲ ಕಾಲ ಕಳೆದಿದ್ದೀವಿ. ಇದು ಕೊಟ್ಟಿಗೆ ಇದು. ಸೊ ಈ ಅಂಗಳ ಎಲ್ಲ ನೋಡ್ತಾ ಇದ್ದರೆ ನಮ್ಮ ಅಪ್ಪ ಇವಾಗ ನೆನಪು ಬರ್ತಾರೆ, ಬಟ್ ಇವತ್ತು ಅವರು ನಮ್ಮ ಜೊತೆ ಇಲ್ಲ. ಆವಾಗೆಲ್ಲ ಈ ಅಂಗಳ ಏನು ನೋಡ್ತಾ ಇದ್ದೀರಾ, ಒಂದು ಒಂದು ನಲ್ವತ್ತು ಐವತ್ತು ವರ್ಷದಿಂದ ಈ ಮುಳುಗಡೆ ಪ್ರದೇಶ ಏನು ಮಾಡಿದರು ಅಂದರೆ, ಈ ಡ್ಯಾಮ್ ಏನು ಕಟ್ಟಿದ್ರು, ಈ ಡ್ಯಾಮ್ ಕಟ್ಟೋಕ್ಕಿಂತ ಮುಂಚೆ ಈ ಮನೆ ತುಂಬ ದೊಡ್ಡದಿತ್ತು. ಕಾರಣ ಈ ಮನೆಯಲ್ಲಿ ಒಂದು ನಲವತ್ತು ಐವತ್ತು ಜನ ಇರ್ತಾಯಿದ್ರು. ಸಾಕಷ್ಟು ಕುಟುಂಬಗಳು ಈ ಮನೇಲಿ ಇರ್ತಾಯಿತ್ತು. ಸೊ ಆ ತೆಂಗಿನ ಮರ ಎಲ್ಲ ಇದೆಯಲ್ಲ, ಅಲ್ಲಿ ತನಕ ಆ ಮನೆ ಇತ್ತಂತೆ. ಅವರೆಲ್ಲ ಆಮೇಲೆ ಮುಳುಗಡೆ ಬಂದಮೇಲೆ ಅವ್ರಿಗೆ ಬೇರೆ ಜಾಗ ಕೊಟ್ಟು ಇಲ್ಲಿಂದ ಕಳಿಸಿದ ಮೇಲೆ ಈ ಮನೆಯಲ್ಲಿ ಒಂದು ಕುಟುಂಬ ಮಾತ್ರ ಉಳ್ಕೋತು. ಸೊ ಆ ಒಂದು ಕುಟುಂಬಕ್ಕೆ ಎಷ್ಟು ಮನೆ ಬೇಕೋ ಅಷ್ಟು ಮನೆ ಮಾತ್ರ ಮಾಡಿದರು. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಟ್ಟಿರುವಂತಹ ಮನೆ, ಮಣ್ಣಿನ ಮನೆ. ಇದು ನೋಡಿ, ಇದು ನಾಗಯಕ್ಷಿ ಅಂತ ಹೇಳಿ ಈಗ ರೀಸೆಂಟಾಗಿ ಎರಡು ವರ್ಷದಿಂದ ಈ ಥರ ಗೋಡೆ ಮಧ್ಯಭಾಗದಿಂದ ಹುತ್ತ ಎದ್ದೇಳ್ತಾ ಇರೋದು. ಫಸ್ಟೆಲ್ಲ ಇದು ಇರಲಿಲ್ಲ, ನಾವಿಲ್ಲೇ ಇದ್ವಿ, ಇಲ್ಲೇ ಮಲಗ್ತಾ ಇದ್ವಿ, ಆಟ ಆಡ್ತಾ ಇದ್ವಿ. ಬಟ್ ಇವಾಗ ರೀಸೆಂಟಾಗಿ ಎರಡು ವರ್ಷದಿಂದ ಈ ಥರ ಎದ್ದೊಳ್ತಾ ಇದೆ. ಈ ಫ್ರಂಟಲ್ಲಿ ಏನು ಎದ್ದಿದೆ, ಬ್ಯಾಕ್ ಸೈಡ್ ಗೋಡೆನಲ್ಲೂ ಇದೇ ಥರನೇ ಅರ್ಧ ಗೋಡೆಯಿಂದನೇ ಎದ್ದೇಳ್ತಾ ಇದೆ. ಫ್ರಂಟಲ್ಲಿ ಹೇಗೆ ಎದ್ದಿದೆ, ಬ್ಯಾಕ್ ಸೈಡಲ್ಲೂ ಇದೇ ಥರ ಎದ್ದೇಳ್ತಾ ಇದೆ. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಇದನ್ನು ಮ ಒರಲೆ ಹುತ್ತ ಅಂತ ಹೇಳಿ ಕಿತ್ತಿ ಕಿತ್ತಿ ಹಾಕಿದ್ರಂತೆ. ಬಟ್ ಎಷ್ಟೇ ಕಿತ್ತರೂ ಅದು ಮತ್ತೆ ಬೆಳ್ಕೋತಾ ಬರ್ತಾಯಿತ್ತು. ಹಾಗಾಗಿ ಕೇಳಿಸಿದಾಗ, ಇಲ್ಲ ಇದು ನಾಗಯಕ್ಷಿ ವಾಸ ಮಾಡುವಂತಹ ಜಾಗ, ನೀವು ಕಿತ್ತಾಕಬೇಡಿ ಅದನ್ನು, ನಾಗಯಕ್ಷಿ ಈಗ ಉದ್ಭವ ಆಗ್ತಾಯಿದೆ ಅಂತ ಹೇಳಿದ್ರಂತೆ. ಹಾಗಾಗಿ ಅವರು ಅದನ್ನು ಹಾಗೆ ಬಿಟ್ಟರು. ಈಗ ಅರ್ಜೆಂಟಾಗಿ ಅವರು ಈ ಮನೆ ಖಾಲಿ ಮಾಡಬೇಕಾಗಿದೆ. ಈ ಮನೆ ಖಾಲಿ ಮಾಡಿ ಅವರು ಬೇರೆ ಮನೆ ಕಟ್ತಾ ಇದ್ದಾರೆ. ಇದನ್ನು ದೇವಸ್ಥಾನ ಮಾಡೋದಕ್ಕೆ ಜಾಗ ಬಿಟ್ಟು ಕೊಡಬೇಕು ಅಂತ ಹೇಳಿ ಬಂದಿದೆ. ಇದು ವಾಸ್ಬಾಗಿಲು. ನಾವು ವಾಸ್ಬಾಗಿಲನ್ನ ಈ ಥರ ಡಿಸೈನ್ ಆಗಿ ಮಾಡಿಸಿರ್ತೀವಿ. ಇದು ಹಳೆ ಕಾಲದ್ದು, ಬಟ್ ಈಗ ನಾವು ಮಾಡಿಸೋದಾದ್ರೂ ವಾಸ್ಬಾಗಿಲು ತುಂಬ ಡಿಸೈನ್ ಆಗಿರುತ್ತೆ. ಇದನ್ನು ಫ್ರಂಟ್ ಡೋರಲ್ಲಿ ಇಡೋದಿಲ್ಲ, ಮನೆಯ ಮಧ್ಯಭಾಗದಲ್ಲೇ ಇದನ್ನು ಇಡ್ತೀವಿ. ಇದು ದೇವರ ಮನೆ. ಇದೆಲ್ಲ ಆವಾಗ ಕಟ್ಟಿದ್ದು, ಈಗೆಲ್ಲ ಟ್ರೆಂಡಾಗಿ ಟ್ರೆಡಿಷ್ನಲ್ ಆಗಿ ಕಟ್ತಾ ಇದ್ದಾರೆ ಅಲ್ವಾ. ಬಟ್ ಇದು ಅಲ್ಲ, ಹಾಗಲ್ಲ, ಇದು ಒಂದು ರೂಮ್ ಥರನೇ ಮಾಡಿ ಕಟ್ತಾಯಿದ್ರು ಅವಾಗ. ಇಲ್ಲಿ ಅವಾಗ ಅಡುಗೆ ಎಲ್ಲ ಮಾಡ್ತಿದ್ರು, ಮಜ್ಜಿಗೆ ಎಲ್ಲ ಕಡಿತಾಯಿದ್ರು. ಇದೆಲ್ಲ ಎಕ್ಸ್ಟ್ರಾ ಕಟ್ಟಿರುವಂತಹ ಗೋಡೆಗಳು.
ಅದು ಡೈನಿಂಗ್ ಹಾಲು. ಇಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೋತಾರೆ. ಸೊ ಕೈ ತೊಳೆಯೋದಕ್ಕೆ ಅಂತ ಒಂದು ಶಿಂಕ್ ಇಟ್ಟಿದ್ದಾರೆ ಆ ಜಾಗ. ನಮ್ಮಮ್ಮ ಇಲ್ಲಿ ಬಾಳೆ ಎಲೆ ಊಟಕ್ಕೆ ಅಂತ ಹೇಳಿ ಎಲ್ಲ ಕಾಸ್ತಾ ಇದ್ದಾರೆ. ಕಾಸ್ತಾ ಇಲ್ಲ, ಬಾಡಿಸೋದು ಅಂತಾರೆ, ಬಾಳೆ ಎಲೆ ಬಾಡಿಸ್ತಾ ಇದ್ದಾರೆ. ಅಂದರೆ ಹಾಗೇ ಇದ್ದರೆ ರಫ್ ಆಗಿರುತ್ತೆ, ಬಾಡಿಸಿದ್ರೆ ಬೇಗ ಹರಿಯಲ್ಲ, ಬಾಳೆ ಎಲೆ ಸ್ಮೂತಾಗಿರುತ್ತೆ. ನೋಡಿ, ಫ್ರಂಟಲ್ಲಿ ತೋರಿಸಿದ್ರಲ್ವ, ಅದನ್ನು ಬ್ಯಾಕ್ ಸೈಡಲ್ಲಿ ಇದೇ ಥರ ಎದ್ದೊಳ್ತಾ ಇದೆ ನೋಡಿ. ಇದನ್ನು ಆವಾಗ ನಾವು ಬಚ್ಚಿ ಮನೆಯಾಗಿ ಯೂಸ್ ಮಾಡ್ತಾಯಿದ್ವಿ, ಬಚ್ಚಲಾಗಿ ಯೂಸ್ ಮಾಡ್ತಾಯಿದ್ವಿ. ಬಟ್ ಇವಾಗ ಎರಡು ವರ್ಷದಿಂದ ಅವರು ಈ ಥರ ದೇವರೆಲ್ಲ ಎದ್ದ ಮೇಲೆ ಬಚ್ಚಲಾಗಿ ಎಲ್ಲ ಯೂಸ್ ಮಾಡೋದನ್ನು ಕಡಿಮೆ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಕಟ್ಕೊಂಡಿದ್ದಾರೆ ಅವರು. ಇನ್ನೊಂದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅವರು ಇಲ್ಲಿ ಮನೆನ ಬಿಡ್ತಾರೆ. ಬಿಟ್ಟಾದಮೇಲೆ ಅವ್ರ ಪಕ್ಕದಲ್ಲಿ ಒಂದು ಮನೆ ಕಟ್ಟಿದ್ದಾರೆ, ಅಲ್ಲಿಗೆ ಹೋಗ್ತಾರೆ. ಯಾಕಂದರೆ ಈ ಮನೆಯಲ್ಲಿ ದೇವರಿಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಬಂದಿದೆ. ಎರಡು ವರ್ಷದಿಂದ ಹಿಂದೆ ಈ ಥರ ಎಲ್ಲ ಏನೂ ಇರಲಿಲ್ಲ. ಬಟ್ ನಾವು ಕೇಳಿಸಿದ್ದಕ್ಕೆ ಏನಂದರು ಅಂದರೆ, ಈಗ ನೀವು ಪೂಜೆ ಮಾಡ್ತಾ ಇದ್ದೀರಲ್ವ, ಅದು ಬಂದು ಗ್ರಾಮದ ದೇವರು. ಆವಾಗೆಲ್ಲ ಊರಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಊರಿಗೆ ಒಂದು ದೇವಸ್ಥಾನ ಅಂತ ಇತ್ತು, ಅದು ಅಲ್ಲಿತ್ತು. ಸೊ ನಿಮ್ಮ ಮನೆ ದೇವರುಗಳೇ ಬೇರೆ, ಅದು ಇವಾಗ ಉದ್ಭ ಉದ್ಭವ ಆಗ್ತಾ ಇದೆ ಅಂತ ಹೇಳಿದರು. ಕಾಡಲ್ಲಿ ಎರಡು ಮೂರು ಕಡೆ ತೋರಿಸಿದ್ರು. ಆಮೇಲೆ ಇಲ್ಲಿ ಒಂದು ನಾಗಯಕ್ಷಿ ಉದ್ಭವ ಆಗ್ತಾ ಇದೆ ಅಂತ ಹೇಳಿದರು. ಏನೋ ಗೊತ್ತಿಲ್ಲ, ಮಲೆನಾಡಿನ ಜಾಗಗಳೇ ಹೀಗೆ, ಎಲ್ಲೆಲ್ಲಿ ದೇವರಿದೆ ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಕಡೆ ಕಾಲಿಡೋದಕ್ಕೂ ಭಯ ಆಗುತ್ತೆ. ಸೊ ಅವಾಗೆಲ್ಲ ಇತ್ತು, ಇವಾಗ ಮುಚ್ಚೋಗಿದೆ ಅಂತ ಹೇಳ್ತಾರೆ. ಇಲ್ಲಿ ಸಾಧಾರಣ ನೂರು ನೂರೈವತ್ತು ವರ್ಷದ ಹಳೆಯ ಮರಗಳೆಲ್ಲ ಇದೆ. ಇದು ಮನೆ ಹಿತ್ತಲ ಭಾಗ, ಏನು ಈ ಥರ ಆಗಿದೆ ಅಂತ ಅನ್ಕೋಬೋದು. ಈ ಮನೆನ ಬಿಟ್ಕೊಡ್ಬೇಕಲ್ವ ಹೇಗಿದ್ರು, ಅದಕ್ಕೆ ಅವರು ಪೇಂಟ್ ಎಲ್ಲ ಮಾಡಿಸಿಲ್ಲ. ಮನೆಯೆಲ್ಲ ತುಂಬ ಮಣ್ಣಿನ ಗೋಡೆ ಆಗಿರೋದ್ರಿಂದ ಒಂಥರ ಇವಾಗೆಲ್ಲ ಸ್ವಲ್ಪ ಉದುರುತ್ತಾ ಇದೆ. ಮತ್ತು ಮನೆಯಿಂದ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇವಾಗೆಲ್ಲ ಇದೆಲ್ಲ ಸುಮಾರು ವರ್ಷ ಆಯಿತು ತೆಂಗಿನ ಗಿಡ ಎಲ್ಲ ಹಾಕಿ, ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ಹಾಕಿದ್ದಂತಹ ತೆಂಗಿನ ಮರಗಳು. ಇವರಿಗೆ ಸಾಕಷ್ಟು ಕಾಯಿ ಬರುತ್ತೆ, ಕಾಯಿಗೆಲ್ಲ ಏನು ತೊಂದರೆ ಇಲ್ಲ. ಎಣ್ಣೆ ಮಾಡಿಸ್ತಾರೆ, ಆ ಎಣ್ಣೆನ ಅಡುಗೆಗೆ ಬಳಸ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕಾಯಿಗಳೆಲ್ಲ, ಅದು ಒಂದೊಂದು ಬಾಳೆಲೆ ಮೇಲೆ ಇಟ್ಟಿದ್ದು ಒಂದೊಂದು ಮನೆತನದ ಒಂದೊಂದು ಮನೆಯ ದೇವಸ್ಥ ಕಾಯಿಗಳದು. ಊರು ಮನೆಯವರು ಬಂದು ಕೊಟ್ಟಿರೋದಲ್ಲ, ಇಡೀ ಮನೆತನದ ಕಾಯಿ ಮಾತ್ರ ಅದು. ಹೇಳಿದ್ನಲ್ಲ, ನಮ್ಮ ಮನೆತನಕ್ಕೆ ಪ್ರತ್ಯೇಕವಾದ ದೇವರುಗಳಿರುತ್ತೆ ಅಂತ ಹೇಳಿ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ ಇತ್ತು, ಅದನ್ನು ಇವಾಗ ಬೇರೆ ಕಟ್ಟಿರೋದು. ಇದೊಂದು ಕಟ್ಟಿ ಒಂದು ಹದಿನೈದು ವರ್ಷ ಆಗಿದೆ. ಒಳಗಡೆ ಈಶ್ವರ ಬಸವಣ್ಣ ಕಟ್ಟಿದ್ದಾರೆ, ಹೊರಗಡೆ ದುರ್ಗೆ ಇದೆ, ಹಾಗೆ ಗಣಪತಿ. ಇದು ನಾಗದೇವರ ಕಲ್ಲುಗಳು.
ಇದೆಲ್ಲ ರೀಸೆಂಟಾಗಿ ಪ್ರತಿಷ್ಠಾಪನೆ ಮಾಡಿರೋದು. ಹಳೇ ಕಲ್ಲುಗಳಿತ್ತು, ಅದೆಲ್ಲ ಸ್ವಲ್ಪ ಭಿನ್ನ ಆಗಿತ್ತು ಅಂತ ಹೇಳಿ ಅದನ್ನೆಲ್ಲ ಮಠಕ್ಕೆ ಕೊಟ್ಟು ಆಮೇಲೆ ಇದು ಹೊಸ ಕಲ್ಲುಗಳನ್ನು ತಂದು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಇದು ಚೌಡಮ್ಮ ಅಂತ ಹೇಳಿ. ಈ ಚೌಡಮ್ಮಂದು ಆ ಕಡೆ ಈ ಕಡೆ ಕೈ ಇದೆ ನೋಡಿ, ಇದು ತುಂಬ ಹಳೇ ಕೈಗಳು. ಈ ವಿಗ್ರಹದಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡಿಲ್ಲ. ಆವಾಗ ಅದು ಮರದ ಕೆಳಗಡೆ ನೆಲದ ಮೇಲಿತ್ತು. ಸೊ ಅದಕ್ಕೆ ಒಂದು ಕಟ್ಟೆ ಕಟ್ಟಿದ್ದಾರೆ. ಇದಕ್ಕೆ ಸೂರು ಕಟ್ಟಬಾರ್ದು ಅನ್ನೋದು ಒಂದು ಪ್ರತೀತಿ ಇದೆ. ಆಮೇಲೆ ಚೌಡಮ್ಮನ ಪಕ್ಕ ಇರೋದು ಬಂಟ. ಇದು ಚೌಡಮ್ಮನ ಬಲಗೈ ಅಂತ ಹೇಳ್ತಾರೆ. ಚೌಡಮ್ಮ ಏನೇ ಕೆಲಸ ಮಾಡೋದಾದ್ರೂ ಆ ಬಂಟನಿಗೆ ಹೇಳಿ ಮಾಡಿಸ್ತಾರೆ. ಈಗ ಚೌಡಮ್ಮಂಗೆ ನಾವೇನೇ ಹರಕೆ ಮಾಡಿಕೊಂಡ್ರು ಆ ಚೌಡಮ್ಮ ತನ್ನ ಸೇವಕನಾದ ಬಂಟನಿಗೆ ಹೇಳಿ ಆ ಕೆಲಸನ ಮಾಡಿಸ್ತಾಳೆ ಅನ್ನೋದು ಪ್ರತೀತಿ. ನೋಡಿ, ಇದೇ ಬಂಟ. ಇದು ಚೌಡಮ್ಮಂಗೆ ಮಾತ್ರ ಅಲ್ಲ, ಈ ಬಂಟ ಕಾಡಲ್ಲಿ ಸಾಕಷ್ಟಿದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಆ ಕಡೆ ನೋಡಿದ್ರೆ ಬೈರೆ ದೇವಸ್ಥಾನ ಇದೆ. ಬೈರೆ ದೇವಸ್ಥಾನಕ್ಕೆ ನಾನು ಹೋಗಲಿಲ್ಲ, ಇನ್ನೊಂದು ಸತಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ತುಂಬ ಜನ ಇದ್ದರು, ಹಾಗಾಗಿ ನನಗಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಆಮೇಲೆ ಕಾಡೊಳಗಡೆ ಇನ್ನೂ ಎರಡು ಮೂರು ದೇವಸ್ಥಾನ ಬಂಟನ ಒಂದು ಕಟ್ಟೆಗಳಿದೆ. ಅದು ಅವ್ರ ಮನೆ ಕಟ್ತಾ ಇರೋದು ಇವಾಗ. ಇಲ್ಲಿ ಜಾಗ ಖಾಲಿ ಮಾಡಿ ಅವ್ರ ಮನೆ ಕಟ್ತಾರೆ. ಇವರೆಲ್ಲ ಊರು ಮನೆಯವರೆಲ್ಲ, ಇವರೆಲ್ಲ ಬಂದಿರೋದು ಮನೆತನದವರು. ನೋಡಿ, ಇಲ್ಲೊಂದು ಬಂಟನ ದೇವಸ್ಥಾನ ಇದೆ. ಇದು ಭೂತನ ಭೂತರಾಯನ ಕಟ್ಟೆ ಅಂತ ಹೇಳಿ, ಇದು ಹೊಟ್ಟಗೆರೆ ಭೂತಪ್ಪ ಅಂತ ಹೇಳಿ. ಇನ್ನೊಂದು ನಮ್ಮನೆ ಹತ್ರ ಒಂದಿದೆ, ಅದನ್ನು ಅಡ್ಬೇಳೆ ಭೂತಪ್ಪ ಅಂತ ಹೇಳಿ ತೋ ತೋರಿಸ್ತೀನಿ ಈಗ. ಅಡ್ಬೇಳೆ ಭೂತಪ್ಪ ಅಂತ, ಇದು ಹೊಟ್ಟಗೆರೆ ಭೂತಪ್ಪ. ನಾವು ದೀಪಾವಳಿಗೆ ಹೊಟ್ಟಗೆರೆ ಭೂತಪ್ಪಂಗೂ ಅಡ್ಬೇಳೆ ಭೂತಪ್ಪಂಗೂ ಕೋಳು ಕೋಳಿ ಕೊಡೋದು ಒಂದು ಪ್ರತೀತಿ. ನಮ್ಮನೆಯಿಂದ ಆವಾಗಲೇ ಲೆಫ್ಟ್ ಸೈಡ್ ಬಂದಿದ್ವಿ, ಈಗ ರೈಟ್ ಸೈಡ್ ದೇವಸ್ಥಾನಕ್ಕೆ ಕರ್ಕೊಂಬಂದರೆ ಸೊ ಈ ಥರ ಮಾಸ್ತಿ ಗುಡಿ ಇದು. ಇದು ಮಾಸ್ತಿ ಮಾಸ್ತಮ್ಮ ಅಂತ ಹೇಳಿ ದೇವಸ್ಥಾನ. ಅಲ್ಲಿಂದ ಇಲ್ಲಿಗೆ ಗದ್ದೆಯಿಂದ ಬರ್ಬೋದು. ಅವಾಗೆಲ್ಲ ಗದ್ದೆಯಿಂದ ಬರ್ತಿದ್ರು, ಈಗೆಲ್ಲ ಅಲ್ಲೆಲ್ಲ ಬೇಲಿ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ರೋಡಿಂದನೇ ಬರಬೇಕು, ನಮ್ಮನೆ ಮೂಲಕನೇ ಬರಬೇಕು. ನಾನು ಆಗಲೇ ನಿಮ್ಮನ್ನು ಕರ್ಕೊಂಡೋದ್ನಲ್ಲ, ಹಾಗೆ ವಾಪಸ್ ಬಂದು ನಮ್ಮ ಮನೆಯಿಂದ ರೈಟ್ ಸೈಡ್ ಬಂದರೆ ಸೊ ಹಸಿರು ಮೊಕ್ಕೆ ಅಂತ ಹೇಳಿ ಇಲ್ಲಿಂದ ಒಂದು ಲಾಂಚ್ ಸಿಗುತ್ತೆ, ಒಂದು ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋದರೆ. ಸೊ ಮಧ್ಯಭಾಗದಲ್ಲಿ ಈ ದೇವರಿರೋ ಅಂಥದ್ದು. ಇಲ್ಲಿ ಇರೋ ಊರು ಮನೆಯವರು ಈ ದೇವರಿಗೆ ಕೈ ಮುಕ್ಕೊಂಡು ಹೋಗ್ತಾರೆ. ಇದು ಆ್ಯಕ್ಚುಲಿ ನಮ್ಮ ಮನೆತನದ ದೇವರು. ಈ ದೇವರ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ವಿಗ್ರಹ ಈ ಕಲ್ಲಲ್ಲಿ, ಕಲ್ಲಲ್ಲ ಇದು ಆ್ಯಕ್ಚುಲಿ ವಿಗ್ರಹ. ಈ ವಿಗ್ರಹದಲ್ಲಿ ಒಂದು ಗಂಡು ಹಾಗೂ ಒಂದು ಹೆಣ್ಣಿನ ಮೂರ್ತಿನ ಕೆತ್ತನೆ ಮಾಡಲಾಗಿದೆ. ಸೊ ಇಲ್ಲಿ ಹಳೇ ಕಾಲದ ತೊಟ್ಟಿಲು, ಆಮೇಲೆ ತ್ರಿಶೂಲ ಎಲ್ಲ ಒಂದು ಪೆಟ್ಟಿಗೆನಲ್ಲಿ ಹಾಕಿಟ್ಟಿರ್ತಾರೆ. ಪೂಜೆ ಟೈಮಲ್ಲಿ ಮಾತ್ರ ಇದನ್ನು ಬಳಕೆ ಮಾಡ್ತಾರೆ, ಆಮೇಲೆ ಅದನ್ನು ಹಾಗೆ ತಗೊಂಡೋಗಿ ಇಟ್ಕೋತಾರೆ.
ಈ ದೇವರ ವಿಶೇಷತೆ ಏನು ಅಂತ ಅಂದರೆ, ಆ್ಯಕ್ಚುಲಿ ಮಾಸ್ತಿ ಅನ್ನೋದು ಒಂದು ಹೆಣ್ಣು ದೇವರು. ಆ ಹೆಣ್ಣು ದೇವರು ಸೊಸೆಯಾಗಿ ಅತ್ತೆಯ ಮನೆಗೆ ಹೋದಾಗ ಅಲ್ಲಿ ಅತ್ತೆ ಗಂಡ ಮಾವನ ಹಿಂಸೆ ತಾಳಲಾರದೆ ಆಕೆ ಈ ಈ ಹೊಂಡಕ್ಕೆ ಬಂದು ಬೆಂಕಿ ಹಾಕ್ಕೊಂಡು ಸತ್ತೋಗ್ತಾಳೆ. ಸೊ ಆ ನಂತರ ಅವಳು ತೀರ್ಕೊಂಡ ನಂತರ ಆಕೆ ಅವರ ಗಂಡನ ಮನೆಯವರ ಕನಸಲ್ಲಿ ಬಂದು ಕಾಟ ಕೊಡೋದಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಇವಳು ತೀರ್ಕೊಂಡ ನಂತರ ಅವರು ತುಂಬಾ ಕಷ್ಟಗಳನ್ನು ಅನುಭವಿಸ್ತಾರೆ. ಯಾಕೆ ಹೀಗಾಗ್ತಿದೆ ಅಂತ ಹೇಳಿ ಕೇಳಿಸಿದಾಗ ಆವಾಗ ಹೇಳ್ತಾರೆ, ಇಲ್ಲ ನೀವು ನಿಮ್ಮ ಸೊಸೆಗೆ ಭಾಳಷ್ಟು ಕಷ್ಟನ ಕೊಡ್ತಾಯಿದ್ರಿ, ಆಕೆ ಈ ಥರ ಹೇಳಿ ಮಾಡ್ಕೊಂಡಿರೋದ್ರಿಂದ ನಿಮಗೆ ಕಷ್ಟಗಳಾಗ್ತಾಯಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ನಾವೇನು ಮಾಡಬೇಕು, ಅದಕ್ಕೆ ಪರಿಹಾರ ಏನು ಅಂತ ಹೇಳಿದಾಗ, ಪ್ರತಿ ಹಬ್ಬಕ್ಕೂ ನನ್ನನ್ನು ದೇವರಾಗಿ ನೀವು ಪೂಜೆ ಮಾಡಬೇಕು. ಆಮೇಲೆ ಬೇರೆ ದೇವರಿಗೆ ಹಣ್ಕಾಯಿ ಕೊಟ್ಟಾಗೆ ನನಗೂ ಹಣ್ಕಾಯಿ ಕೊಡಬೇಕು. ಹಾಗೆ ಮದುವೆ ಮಾಡೋದಕ್ಕಿಂತ ಮುಂಚೆ ಮದುಮಕ್ಕಳಿಗೆ ನನ್ನ ಕಡೆಯಿಂದ ಮೊದಲು ಆಶೀರ್ವಾದನ ಪಡ್ಕೋಬೇಕು ಅಂತ ಹೇಳಿರ್ತಾಳೆ. ಸೊ ಅದರ ಪ್ರತೀಕವಾಗಿ ಆಕೆಗೂ ಈಗ ಪೂಜೆ ಸಲ್ಲತ್ತೆ. ಇದು ನೋಡಿ, ಆಗಲೇ ತೋರಿಸಿದ್ನಲ್ಲ ಹೊಟ್ಕೆರೆ ಭೂತಪ್ಪ, ಈಗ ತೋರಿಸೋದು ಅಡ್ಬೇಳೆ ಭೂತಪ್ಪ. ಇದು ಮಾಸ್ತಿ ಗುಡಿಯಿಂದ ಸ್ವಲ್ಪ ಈ ಕಡೆ ಬಂದರೆ ಈ ಅಡ್ಬೇಳೆ ಭೂತಪ್ಪ ಸಿಗುತ್ತೆ. ಆಮೇಲೆ ಅಲ್ಲಿಂದ ಬಂದು ಊಟ ಗೀಟ ಮಾಡಿಕೊಂಡು ಮತ್ತೆ ಏಳುವರೆ ಆಗಿತ್ತು, ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ. ಕಾರಣ ಏನು ಅಂತಂದರೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಮ್ಮ ದೇವಸ್ಥಾನದಲ್ಲಿ ದೀಪಾರಾಧನೆ ಇರುತ್ತೆ, ಎಲ್ಲರೂ ದೀಪ ಹಚ್ಚೋದು ಇಲ್ಲಿ ಪ್ರತೀತಿ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ಯಾರೆಲ್ಲ ಪೂಜೆ ಮಾಡಿಸ್ಕೊಂಡೋದ್ರು ತುಂಬ ದೂರದವರು ಬರೋದಿಲ್ಲ. ಅಂದರೆ ಒಂದು ನಲವತ್ತು ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಾರಲ್ಲ ನಮ್ಮ ಮನೆ ತಂದವರು, ಅವರೆಲ್ಲ ಬರಲಿಲ್ಲ. ಸೊ ಇಲ್ಲೇ ಹತ್ತಿರದಲ್ಲಿರೋ ಅಂಥವ್ರು, ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿರೋ ಅಂಥವರೆಲ್ಲ ಬಂದು ಪೂಜೆ ಮಾ ದೀಪ ಹಚ್ಬಿಟ್ಟು ಹೋಗ್ತಾರೆ. ಹಂಗೆ ಕೋಲಾಟ ಇತ್ತು. ಇವರು ಎಸ್ ಟಿ ಎಸ್ ಸಿ ಅವರು. ಸೊ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಬಂದರೆ ಇವ್ರ ಮನೆಯೆಲ್ಲ ಸಿಗುತ್ತೆ. ಅವರು ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೋಲಾಟ ಕಟ್ ಕೋಲಾಟ. ಕೆಲವೊಂದು ಜಾನಪದ ಕಲೆಗಳು ಅಳಿದೆ ಉಳ್ಕೊಂಡಿರೋದು ಅಂದರೆ ಈ ರೀತಿ ಹಳ್ಳಿ ಭಾಗಗಳಲ್ಲಿ ಮಾತ್ರ. ಸೊ ಸಿಟಿ ಕಡೆ ಎಲ್ಲ ನೋಡಲಿಕ್ಕೆ ಇಷ್ಟ ಆಗಲ್ಲ, ಬಟ್ ಹಳ್ಳಿ ಜನಕ್ಕೆ ಇದೇ ಒಂದು ಹಬ್ಬದ ದಿನಗಳಲ್ಲಿ ಖುಷಿ ಕೊಡೋ ಅಂಥದ್ದು. ಸೊ ಈ ಥರ ಅಡಿಕೆ ದಬ್ಬೆಯಿಂದ ಈ ಥರ ಮೂರು ಲೈನಾಗಿ ಜೋಡಿಸಿ ಅಲ್ಲಿ ದೀಪ ಎಲ್ಲ ಹಾಕಿ ಬತ್ತಿ ಹಾಕಿರ್ತಾರೆ. ಸೊ ಇದಕ್ಕೆ ಎರಡು ಸೈಡಲ್ಲೂ, ರೈಟ್ ಮತ್ತು ಲೆಫ್ಟ್ ಸೈಡಲ್ಲಿ ಎರಡೂ ಭಾಗದಲ್ಲೂ ಈ ಥರ ಮಾಡಿರ್ತಾರೆ. ಈಗ ಇದಕ್ಕೆ ಒಳಗಡೆ ದೇವಸ್ಥಾನದಿಂದ ದೀಪ ಹಚ್ಕೊಂಬಂದು ಇದಕ್ಕೆ ಫಸ್ಟು ಒಂದಕ್ಕೆ ಹಚ್ತಾರೆ, ಆಮೇಲೆ ಉಳಿದ ಭಾಗ ಉಳಿದ ದೀಪ ಎಲ್ಲ ನಾವು ಹಚ್ಚಬೇಕು. ದೀಪ ಹಚ್ಚೋದೇ ಈ ಟೈಮಲ್ಲಿ ಕಾಂಪಿಟೇಷನ್ನು, ನನಗೊಂದು ನನಗೊಂದು. ಆ ಸಾಕಷ್ಟು ಜನಕ್ಕೆ ಒಂದೊಂದು ಹಚ್ಚಿದ್ರೂ ಸಾಕಾಗುತ್ತೆ, ಬಟ್ ಆದ್ರೂ ಮೂರು ನಾಲ್ಕು ಹಚ್ಚಬೇಕು ಅನ್ನೋದು ಕೆಲವರಿಗೆ ಆಸೆ. ಚೆನ್ನಾಗಿ ಕಾಣುತ್ತಲ್ವ? ಈ ರೀತಿ ಎರಡೂ ಬದಿಯಲ್ಲೂ ದೀಪ ಹಚ್ಚಿಬಿಟ್ಟು ನೋಡೋದೇ ಒಂದು ಖುಷಿ. ದೀಪ ಹಚ್ಚಿದ ಮೇಲೆ ಎಲ್ಲರೂ ಮೊಬೈಲ್ನಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಳ್ಳೋದೇ ಒಂದು ಖುಷಿ ಕೊಡುವಂತಹ ಸಂ ಸಂಭ್ರಮ. ಎಲ್ಲ ಸ್ಟೇಟಸಲ್ಲೂ ನಾಳೆ ಬೆಳಗ್ಗೆ ಇದೇ ತುಂಬ್ತಾ ಇರುತ್ತೆ. ಈ ರಿಂಗಲ್ಲೂ ಕೂಡ ದೀಪಗಳನ್ನು ಹಚ್ತಾರೆ. ಇವ್ರು ಯಾರು ಹೊರಗಡೆ ಅವರಲ್ಲ, ಇವರೆಲ್ಲರೂ ನಮ್ಮ ಮನೆತನದವರೇ. ಸೊ ಇವರೆಲ್ಲರೂ ಬಂದು ದೀಪ ಹಚ್ಚಿಬಿಟ್ಟು ಆ ನಂತರ ಇಲ್ಲಿಂದ ಹೋಗುವಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗಿರುತ್ತೆ. ನಾವು ದೀಪ ಎಲ್ಲ ಹಚ್ಚಿ ಆಯಿತು, ಮನೆಗೆ ಬಂದ್ವಿ. ನಮ್ಮ ನಾಯಿಗಳು ನಮಗೂ. ಸೊ ಇದಾಗಿತ್ತು ಮಲೆನಾಡಿನ ಇವತ್ತಿನ ವ್ಲಾಗ್ಸ್. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.